ಚುಕುಬುಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ಯಾಕಿಂಗೆ ಓಡ್ತೈತೋ. ಇದು ಊರ್ಕೆರೆಯಲ್ಲಿರುವಂತಹ ಜಂಕ್ಷನ್. ಜಂಕ್ಷನ್ಗೆ ಬೇಕಾದಂತಹ ಎಲ್ಲ ಕೂಡ ಕಾಮಗಾರಿಗಳು ಈಗಾಗಲೇ ಒಂದು ಸುಮಾರು 60% ಅಷ್ಟು ಮುಗ್ದಿರುವಂತದ್ದು. ಚೇರು ಮತ್ತೆ ಟೇಬಲ್ ಮಾತ್ರ ಅಳವಡಿಸ್ಬೇಕು, ಇನ್ನೆಲ್ಲ ಸಿದ್ಧವಾಗಿರುವಂತದ್ದು. ಎಸ್ ವೀಕ್ಷಕರೇ, ಸ್ಮಾರ್ಟ್ ಸಿಟಿ ತುಮಕೂರು ಅಂತ ಹೆಸರು ಪಡೆದಿರುವಂತಹ ತುಮಕೂರಿನ 2ನೇ ರೈಲ್ವೆ ನಿಲ್ದಾಣ ಅಂದ್ರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಇದು ಊರ್ಕೆರೆಯಲ್ಲಿ ಆಗ್ತಿರುವಂತಹ ರೈಲ್ವೆ ನಿಲ್ದಾಣದ ಜಂಕ್ಷನ್. ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಈಗಾಗಲೇ ನಡೀತಾ ಇರುವಂತದ್ದು. ಈಗಾಗಲೇ ನಿಮಗೆಲ್ಲ ಗೊತ್ತು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ ಮಾರ್ಗವಾಗಿ ದಾವಣಗೆರೆಗೆ ಕನೆಕ್ಟ್ ಆಗುವಂತಹ ನೂತನ ಹೊಸ ರೈಲ್ವೆ ಕಾಮಗಾರಿ ಪ್ರಾರಂಭವಾಗಿರುವಂತದ್ದು. ಈಗ ನೋಡ್ಬೋದು, ಇದು ಊರ್ಕೆರೆಯಲ್ಲಿರುವಂತಹ ಜಂಕ್ಷನ್. ಜಂಕ್ಷನ್ಗೆ ಬೇಕಾದಂತಹ ಎಲ್ಲ ಕೂಡ ಕಾಮಗಾರಿಗಳು ಈಗಾಗಲೇ ಒಂದು ಸುಮಾರು 60% ಅಷ್ಟು ಮುಗ್ದಿರುವಂತದ್ದು. ಸಾಕಷ್ಟು ಜನಗಳ ಒಂದು ಕುತೂಹಲ ಇತ್ತು, ನಮ್ಮ ದೊಡ್ಡಾಲ್ದಮರ, ಶಿರಾ, ಹಿರಿಯೂರು, ಜೌಗನಹಳ್ಳಿ ಈ ಮಾರ್ಗವಾಗಿ ಚಿತ್ರದುರ್ಗ ತಲುಪುವಂತಹ ಒಂದು ರೈಲ್ವೆ ಕಾಮಗಾರಿ ನಮ್ಮೂರಲ್ಲಿಲ್ಲ, ರೈಲ್ ನಮ್ಮೂರಿಗೆ ಬರಲ್ಲ ಅನ್ನೋದೊಂದು ಇತ್ತಲ್ಲ, ಆ ಕೊರಗು ಆದಷ್ಟು ಬೇಗ ನಿವಾರಣೆ ಆಗುವಂತ ಆ ಒಂದು ಕೆಲಸ ಕಾರ್ಯಗಳು ನಡೀತಿರುವಂತದ್ದು. ಸೊ ನೀವು ನೋಡ್ತಾ ಇದ್ದೀರಾ ಊರ್ಕೆರೆಯ ರೈಲ್ವೆ ನಿಲ್ದಾಣದ ಈ ಜಂಕ್ಷನ್ನು. ಹಾಗಾದ್ರೆ ಬನ್ನಿ, ಏನೆಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ, ಎಷ್ಟೆಲ್ಲ ಆಗಿದೆ, ಎಷ್ಟು ಟ್ರಾಕ್ಗಳು ಇಲ್ಲಿ ಅಳವಡಿಸ್ತಾರೆ ಈ ಜಂಕ್ಷನ್ ಅಲ್ಲಿ ಅಂತ ನೋಡ್ತಾ ಹೋಗೋಣ ಬನ್ನಿ. ಎಸ್ ನೋಡಿ, ಊರ್ಕೆರೆ ರೈಲ್ವೆ ಜಂಕ್ಷನ್ ನ ಒಂದು ರೈಲ್ವೆ ನಿಲ್ದಾಣ ಆದಷ್ಟು 100% ರೆಡಿ ಆಗಿರುವಂತದ್ದು. ಸೊ ಇಲ್ಲಿ ರೈಲ್ ಬಂದು ನಿಂತ್ಕೊಂಡು ರೈಲು ಹೋಗೋದು ಬರೋದು ಮಾಡ್ತಾ ಹೋದ್ರೆ ಇಲ್ಲಿ ಎಲ್ಲಾ ಪ್ರಯಾಣಿಕರು ಬಂದು ಟಿಕೆಟ್ ತಗೊಳ್ಳೋವಂತ ಜಾಗ ಈಗಾಗ್ಲೇ ನೋಡ್ಬೋದು. ಈ ಜಸ್ಟ್ ಅವರು ಟಿಕೆಟ್ ಕೌಂಟರ್ ಕೊಡುವಂತ ಆಫೀಸರ್ಸ್ಗಳಿಗೆ ಚೇರು ಮತ್ತೆ ಟೇಬಲ್ ಮಾತ್ರ ಅಳವಡಿಸ್ಬೇಕು, ಇನ್ನೆಲ್ಲ ಸಿದ್ಧವಾಗಿರುವಂತದ್ದು. ಇದು ಟಿಕೆಟ್ ಕೌಂಟ್ರು. ಹಾಗಾಗಿ ಅದೇ ರೀತಿ ಇಲ್ಲಿ ನೋಡ್ಬೋದು, ಈ ಒಂದು ಭಾಗ ಏನಿದೆ ಇಲ್ಲಿ ಜನಗಳು ಪ್ರಯಾಣಿಕರು ಬರುವಂತದ್ದು. ಈ ಪಾರ್ಕಿಂಗ್ ಏರಿಯಾ ಅದು ರೆಡಿ ಆಗ್ತಾ ಇರುವಂತದ್ದು. ಕೆಲವೇ ದಿವಸಗಳಲ್ಲಿ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ನಿಲ್ದಾಣಕ್ಕೆ ಬೇಕಾದಂತಹ ಒಂದು ಬಿಲ್ಡಿಂಗ್ ವ್ಯವಸ್ಥೆ ಕಂಪ್ಲೀಟ್ ಆಗಿರುವಂತದ್ದು. ಇಲ್ಲಿಂದಾನೇ ಜನ ಒಳಗಡೆ ಬರ್ತಾರೆ, ಅಲ್ಲಿ ಟಿಕೆಟ್ ಕೌಂಟರ್ ತಗೊಂತಾರೆ. ಹಾಗೆ ಹಿಂಗೆ ಬನ್ನಿ, ಇಲ್ಲಿ ಟಿಕೆಟ್ ತಗೊಂಡ ತಕ್ಷಣನೇ ನೋಡಿ ಈ ಭಾಗಕ್ಕೆ ಹೋದ್ರೆ ರೈಲ್ ಹತ್ತೋದು. ರೈಲ್ ಹತ್ಕೊಂಡು ಯಾರು ಶಿರಾಗ್ ಹೋಗ್ಬೇಕು, ಯಾರು ಹಿರಿಯೂರ್ಗೆ ಹೋಗ್ಬೇಕು, ಯಾರು ಚಿತ್ರದುರ್ಗಕ್ಕೆ ಹೋಗ್ಬೇಕು, ಯಾರೆಲ್ಲ ದಾವಣಗೆರೆಗೆ ಹೋಗ್ಬೇಕು, ಆರಾಮಾಗಿ ಇಲ್ಲಿಂದ ಹೋಗ್ಬೋದು. ಇಷ್ಟೆಲ್ಲ ಕಾಮಗಾರಿಗಳ ನಡುವೆ ಈಗ ನಾವು ನೋಡ್ಬೋದು, ಈ ಕಡೆ ರೈಲ್ ಬಂದು ನಿಂತ್ಕೊಂಡಾಗ ಬೋಗಿಗಳು ತುಂಬಾ ಇರ್ತವೆ. ಹಿಂದೆ ಪ್ಯಾಸೆಂಜರ್ ಇಳಿದ್ರು ಕೂಡ ಕನ್ಫ್ಯೂಸ್ ಆಗೋದ್ ಬೇಡ, ಆ ಟ್ರಾಕ್ ಇಂದ ಕಷ್ಟಪಟ್ಟು ಮೇಲ್ ಹತ್ತಿ ಬರೋದ್ ಬೇಡ. ಈಗೇನ್ ನಾವು ಮೆಜೆಸ್ಟಿಕ್ ಅಲ್ಲಿ ಸ್ಕೈ ವಾಕು ಸಾಮಾನ್ಯ ರೈಲ್ವೆ ನಿಲ್ದಾಣದಲ್ಲಿ ಸ್ಕೈ ವಾಕ್ ತರ ನೋಡಿರ್ತೀವಲ್ಲ, ಸೊ ಇಲ್ಲಿ ಅಂಡರ್ ಪಾಸ್ ತರ ಮಾಡಿದ್ದಾರೆ. ಅಂಡರ್ ಗ್ರೌಂಡ್ ಅಲ್ಲಿ ಜನ ನಡ್ಕೊಂಡು ಈ ಭಾಗದಿಂದ ಆ ಭಾಗಕ್ಕೆ ಹೋಗುವಂತದ್ದು. ಸೊ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಇದು ಅಂಡರ್ ಪಾಸ್. ಇದು ಅಂಡರ್ ಪಾಸ್. ಇದು ಡೌನ್ ನಾವು ನಡ್ಕೊಂತ ಹೋಗಿ ಆ ಕಡೆ ಟ್ರ್ಯಾಕಿಗೆ ಹೋಗ್ಬೋದು. ನೀವು ನೋಡ್ತಾ ಇದ್ದೀರಾ, ಆ ಕಡೆ ರೈಲ್ ನಿಂತ್ಕೊಂತು ಅಂತ ಅಂದ್ರೆ ಈ ಭಾಗದಿಂದ ಹೋಗಿ ಆ ಭಾಗದಲ್ಲಿ ನಾವು ಮೆಟ್ಲು ಹತ್ಕೊಂಡು ಮೇಲೆ ಬರ್ಬೋದು. ಸೊ ಈ ಕಡೆ ಇಳ್ದವರು ಆರಾಮಾಗಿ ಈ ರೀತಿ ಎಕ್ಸಿಟ್ ತಗೊಂಡು ಹೋಗ್ಬೋದು. ಸೊ ಅದ್ಭುತವಾದ ಅಂತ ಒಂದು ಪ್ಲಾನ್ ಜೊತೆಗೆ ನಿರ್ಮಾಣ ಮಾಡ್ತಿರುವಂತದ್ದು ಇದು ತುಮಕೂರಿನ 2ನೇ ರೈಲ್ವೆ ನಿಲ್ದಾಣ ಅಂತ ಹೇಳಲಿಕ್ಕೆ ತಪ್ಪಾಗಲ್ಲ. ಇದು ಊರ್ಕೆರೆ ಜಂಕ್ಷನ್. ಸೊ ಟ್ರಾಕ್ ಹತ್ರ ಹೋಗೋಣ, ಎಷ್ಟು ಟ್ರಾಕ್ ರೆಡಿ ಆಗ್ತಾ ಇದಾವೆ, ಎಷ್ಟು ಅಟ್ ಎ ಟೈಮಲ್ಲಿ ಎಷ್ಟು ರೈಲುಗಳು ನಿಂತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದು ಕೂಡ ನೋಡೋಣ. ಚುಕುಬುಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ಯಾಕಿಂಗೆ ಓಡ್ತೈತೋ. ಎಸ್ ವೀಕ್ಷಕರೇ, ಕಲ್ಪತರು ನಾಡು ತುಮಕೂರಿನ ರೈಲ್ವೆ 2ನೇ ರೈಲ್ವೆ ನಿಲ್ದಾಣ ನೋಡ್ತಾ ಇದ್ದೀರಾ. ಎರಡು ಕಡೆ ಕಲ್ಪವೃಕ್ಷ ನೋಡಿ, ಆ ಕಡೆ ನೋಡಿ ಕಲ್ಪವೃಕ್ಷ, ಈ ಕಡೆನೂ ಕಲ್ಪವೃಕ್ಷ. ಇದ್ರ ಮಧ್ಯೆ ನಮ್ಮ ರೈಲ್ಗೆ ಸ್ವಾಗತ ಮಾಡಕ್ಕೆ ನಮ್ಮ ಕಲ್ಪವೃಕ್ಷ ನಾಡು ರೆಡಿ ಆಗಿರುವಂತದ್ದು. ಸೊ ನೋಡ್ಬೋದು, ಇದು ತುಮಕೂರಿನ ಊರ್ಕೆರೆಯಲ್ಲಿರುವಂತಹ 2ನೇ ರೈಲ್ವೆ ನಿಲ್ದಾಣ, ಊರ್ಕೆರೆಯ ಜಂಕ್ಷನ್ ರೈಲ್ವೆ ನಿಲ್ದಾಣ. ಸೊ ನೋಡ್ಬೋದು, ಎಡಭಾಗ ಮತ್ತೆ ಬಲಭಾಗದ ಅಲ್ಲಿ ಪ್ಲಾಟ್ಫಾರ್ಮ್ ನೀವೇನ್ ನೋಡ್ತಾ ಇದ್ದೀರಾ, ಇದ್ರ ಮಧ್ಯೆ ರೈಲ್ವೆ ಟ್ರಾಕ್ಗಳು. ರೈಲ್ವೆ ಟ್ರಾಕ್ ಅಲ್ಲಿ ನೋಡಿ, ಅಲ್ಲಿ ಏನ್ ಖಾಲಿ ಇದೆ ಜಾಗ, ಅದು ತಯಾರಾಗ್ತಿರೋದು ನಂಬರ್ 1. ಅದ್ರ ಪಕ್ಕದಲ್ಲಿ ತಯಾರಾಗಿದೆ 2ನೇ ರೈಲ್ವೆ ಟ್ರಾಕ್. ಈಗ ನಾನ್ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಇದು 3ನೇದು, ಇದು ಬಂದು 4ನೇದು. ಸೊ ನೋಡಿ, ಜಂಕ್ಷನ್ ಅಂದ್ಮೇಲೆ ಏಕಕಾಲಕ್ಕೆ 4 ರೈಲು ಒಂದೇ ಸರಿ ನಿಂತ್ಕೋಬಹುದು ಈ ಜಂಕ್ಷನ್ ಅಲ್ಲಿ. ಅಷ್ಟು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿರುವಂತಹ ಊರ್ಕೆರೆಯ ಜಂಕ್ಷನ್ ಇದು. ಸಾಕಷ್ಟು ದಿನಗಳಿಂದ ನಮ್ಮ ಹಿರಿಯೂರು ಮತ್ತೆ ಚಿತ್ರದುರ್ಗ, ಶಿರಾ ಭಾಗದ ಜನರಿಗೆ ಒಂದು ಆಸೆ ಇತ್ತು, ನಾವ್ ಯಾವಾಗ ರೈಲ್ ನೋಡ್ತೀವಿ, ರೈಲ್ ನೋಡ್ತೀವಿ, ರೈಲ್ ನೋಡ್ತೀವಿ ಅಂತ. ಸೊ ಈಗ ರೈಲ್ ನೋಡುವಂತಹ ಒಂದು ಸಂದರ್ಭ ಒದಗಿ ಬಂದಿರುವಂತದ್ದು. ನೋಡಿ, ಕಾಮಗಾರಿ ತುಮಕೂರಿಂದ ಕಂಪ್ಲೀಟ್ ಹಾಕೊಂಡು ಊರ್ಕೆರೆಯ ಜಂಕ್ಷನ್ ವರೆಗೂ ಬಂದಿದೆ. ಇದೇ ರೀತಿ ಹೋದ್ರೆ ನೋಡಿ, ನಾವು ಶಿರಾ ಹೋಗ್ತೀವಿ. ಶಿರಾಯಿಂದ ಮುಂದೆ ತಾವರೆಕೆರೆ ಮತ್ತೆ ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ಹೀಗೆ ಹೋಗ್ತೀವಿ. ಇಲ್ಲ ನಾವ್ ಹಿಂಗ್ ಹೋಗಲ್ಲ, ನಾವ್ ಹಿಂಗ್ ಹೋಗ್ತೀವಿ ಅಂತ ಅಂದ್ರೆ ನೋಡ್ಬೋದು, ತುಮಕೂರ್ಗೆ ಹೋಗ್ತೀವಿ. ತುಮಕೂರಲ್ಲಿ ಇರುವಂತಹ ನೀವೆಲ್ಲ ನೋಡಿರ್ತೀರಾ, ಆ ಒಂದು ರೈಲ್ವೆ ಸ್ಟೇಷನ್ಗೆ ನಾವು ಇಲ್ಲಿ ಹೋಗ್ತೀವಿ. ಅಲ್ಲಿಂದ ಬೆಂಗಳೂರಿಗೆಲ್ಲ ಹೋಗ್ಬೋದಲ್ವಾ. ಸೊ ಬಹಳಷ್ಟು ಅಭಿವೃದ್ಧಿ ಹೊಂದಿರುವಂತಹ ಈ ಒಂದು ಜಂಕ್ಷನ್ನು ಆದಷ್ಟು ಬೇಗ ಈ ಕಾಮಗಾರಿ ಎಲ್ಲ ಮುಗೀಲಿ. ಈ ಒಂದು ಕಾಮಗಾರಿಗೆ ಯಾರೆಲ್ಲ ಸಾಥ್ ಕೊಟ್ಟಿದ್ದೀರಾ, ಹೋರಾಟಗಳ ಸಮಿತಿ ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಮತ್ತೆ ನಮ್ಮ central government, especially central ಗೌರ್ಮೆಂಟ್ನ ಸಹಾಯದಿಂದಲೇ ಇಂತಹ ಒಂದು ರೈಲ್ವೆ ಸ್ಟೇಷನ್ಗಳಾಗಿರ್ಬೋದು ಅಥವಾ ಏರ್ಪೋರ್ಟ್ಗಳಾಗಿರ್ಬೋದು ಆದಷ್ಟು ಬೇಗ ಕಾಮಗಾರಿ ಕಂಪ್ಲೀಟ್ ಆಗೋಕ್ಕೆ ಇವ್ರು ಕೂಡ ಕೊಡುಗೆ ಜಾಸ್ತಿ ಇರ್ತಿದೆ. ಸ್ಥಳೀಯವಾಗಿ ಸಂಸದರಾಗಿ ಆಯ್ಕೆ ಆಗಿರುವಂಥವ್ರದ್ದು ಕೂಡ ಒಂದು ಕಾಂಟ್ರಿಬ್ಯೂಷನ್ ಇದರಲ್ಲಿ ಇರ್ತದೆ. ಸೊ ಇದೆಲ್ಲ ಉದ್ಘಾಟನೆ ಆದಾಗ ಇದೆಲ್ಲ ಯಾರು ಮಾಡಿದ್ರು, ಮತ್ತೆ ಇದೆಲ್ಲ ಇಷ್ಟೊಂದು ಕಷ್ಟಪಟ್ಟು ಈ ಒಂದು ಹೊಸ ರೈಲ್ವೆ ಮಾರ್ಗವನ್ನ ಆಗಕ್ಕೆ ಕಾರಣಕರ್ತರು ಯಾರು ಅನ್ನೋದು ಅವಾಗ ನೋಡೋಣ, ಅವ್ರಿಗೆಲ್ಲ ಕ್ರೆಡಿಟ್ ಸಲ್ಸೋಣ. ಸೊ ಇಲ್ಲಿವರೆಗೂ ಯಾರೆಲ್ಲ ಈ ಒಂದು ಕಾಮಗಾರಿಗೆ ಹೆಜ್ಜೆ ಹಾಕಿದ್ದೀರಾ, ಸಾಥ್ ನೀಡಿದ್ದೀರಾ, ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಈ ಒಂದು ಕಾಮಗಾರಿಗೆ ಚಾಲನೆ ಆಗುವಂತ ರೀತಿಯಲ್ಲಿ ಯಾರೆಲ್ಲ ಪ್ರಯತ್ನ ಪಟ್ಟಿದ್ದೀರಾ ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಒಂದು ಸಲಾಮ್ ಇರಲಿ. ಸೊ ಹಾಗಾದ್ರೆ ಬನ್ನಿ, ಇನ್ನು ಮುಂದೆ ಇನ್ನೆಲ್ಲ ಕಾಮಗಾರಿಗಳು ಹೇಗಿದಾವೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿದ್ರಲ್ಲ, ಈ 4 ಟ್ರಾಕ್ಗಳು ರೆಡಿ ಆಗಕ್ಕೆ ಏನು ಸಿದ್ಧತೆ ಹೊಂದುತ್ತಾ ಇರುವಂತದ್ದು. ಸೊ ಈಗಾಗಲೇ ನೋಡಿ, ಇದು ತಂಗುದಾಣ. ಈಗ ನೀವು ರೈಲ್ಗೋಸ್ಕರ ಕಾಯ್ತಾ ಇದ್ದೀರಾ ಅಥವಾ ರೈಲ್ ಬಂದು ಇಳಿದಾಗ ಅಲ್ಲಿ ಕುತ್ಕೋಬೇಕು, ಚೇರ್ ಇರ್ತದೆ, ನೀರಿನ ವ್ಯವಸ್ಥೆ ಇರ್ತದೆ. ಈಗೆಲ್ಲಾನು ಅಭಿವೃದ್ಧಿ ಆಗ್ಬೇಕಲ್ಲ ರೈಲ್ವೆ ಸ್ಟೇಷನ್ ಅಂತ ಅಂದ್ರೆ. ಸೊ ನೋಡಿ, ಈ ಕಡೆ ಒಂದು ತಂಗುದಾಣ ರೆಡಿ ಆಗ್ತಿದೆ. ಅಂದ್ರೆ ವೇಟಿಂಗ್ ಸೀಟ್ಗಳು ತಯಾರಾಗ್ತಿರುವಂಥದ್ದು. ಸೊ ಈ ಭಾಗದಲ್ಲಿ ಒಂದು ತಯಾರಾಗ್ತಿದೆ, ಅದೇ ರೀತಿ ಅಲ್ಲೂ ನೋಡ್ಬೋದು. ಸೊ ಇದೇ ತರ ಒಂದು 6ರಿಂದ 8 ಈ ಒಂದು ರೈಲ್ವೆ ವೇಟಿಂಗ್ ನಿಲ್ದಾಣಗಳು ರೆಡಿ ಆಗ್ತಾ ಇದ್ದಾವೆ. ಏಕಕಾಲಕ್ಕೆ ಎಲ್ಲ ಕೆಲಸಗಳು ನಡೀತಾ ಇರೋದು ನೋಡ್ಬೋದು. ನಮ್ ಕೆಳಗಡೆ ಅಂಡರ್ ಪಾಸ್ ಇದೆ, ಪ್ರಯಾಣಿಕರು ವೇಟ್ ಮಾಡಕ್ಕೆ ತಂಗುದಾಣನು ರೆಡಿ ಆಗ್ತಿರುವಂತದ್ದು. ಅದೇ ರೀತಿ ಟ್ರಕ್ ವ್ಯವಸ್ಥೆನೂ ಕೂಡ ಏಕಕಾಲಕ್ಕೆ ರೆಡಿ ಆಗ್ತಿರೋದು. ಈಗಾಗಲೇ ನೀವು ನೋಡಿದ್ರಲ್ಲ, ರೈಲ್ವೆ ಸ್ಟೇಷನ್ ನ ಒಂದು ಕಟ್ಟಡ ಕಾಮಗಾರಿನೂ ಕೂಡ ಪೂರ್ಣಗೊಂಡಿರುವಂತದ್ದು. ಟಿಕೆಟ್ ಕೌಂಟರ್ ಎಲ್ಲ ನಿಮಗೆ ತೋರಿಸ್ಕೊಂತ ಬಂದೆ. ಸೊ ಹಾಗಾಗಿ ಆದಷ್ಟು ಬೇಗ ಈ ಒಂದು ಕಾಮಗಾರಿ ಮುಗಿಲಿ, ಸಾಕಷ್ಟು ಈ ಭಾಗದ ಪ್ರಯಾಣಿಕರು ರೈಲಲ್ಲಿ ಜರ್ನಿ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗಾದ್ರೆ ಬನ್ನಿ, ಮುಂದೆ ಏನಿದೆ ಅಲ್ಲೂ ನೋಡೋಣ. ಎಸ್ ವೀಕ್ಷಕರೇ, ಊರ್ಕೆರೆಯ ರೈಲ್ವೆ ಜಂಕ್ಷನ್ಗೆ ಆಗಮಿಸ್ತಿದ್ದಂತೆ ಈ ಒಂದು ಅದ್ಭುತವಾದಂಥ ದೃಶ್ಯ ನೋಡ್ಬೋದು. ನೋಡಿ, ಮೇಲೆ ರೈಲ್ ಹೋಗುತ್ತೆ, ಕೆಳಗಡೆ ನೀರು ಹರಿಯುತ್ತೆ. ಇದು ಊರ್ಕೆರೆಯ ಹಣ್ಣೇನಹಳ್ಳಿ ಕೆರೆಯ ನೀರು ಇಲ್ಲಿ ಪಾಸ್ ಆಗುವಂಥದ್ದು ನೋಡ್ಬೋದು. ಅದ್ಭುತವಾದಂಥ ದೃಶ್ಯ, ಒಂದು ಹಳ್ಳದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿಗೆ ನಾವು ಬಂದ ತಕ್ಷಣನೇ ನಿಮ್ಗೆ ಕಾಣಿಸೋದು ಊರ್ಕೆರೆಯ ಜಂಕ್ಷನ್. ಇದು ತುಮಕೂರಿನ 2ನೇ ರೈಲ್ವೆ ನಿಲ್ದಾಣ ಅಂತ ಹೇಳ್ಬೋದು. ಇಂತಹ ಸಾಕಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀವಿ. ಈಗಾಗಲೇ ನೋಡ್ಬೋದು, ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಒಂದು ನಿರ್ಮಾಣ ಮಾಡಿರುವಂತಹ ರೈಲ್ವೆ ಟ್ರಾಕ್ನ ಒಂದು ವಿಡಿಯೋ ಹಾಕಿದಾಗ ನೀವು ತುಂಬಾ ಸಪೋರ್ಟ್ ಮಾಡಿದ್ರಿ, ತುಂಬಾ ಜನ ವೀಕ್ಷಣೆ ಮಾಡಿದ್ರಿ. ಆಮೇಲೆ ನೀವು ಕೂಡ ಕಮೆಂಟ್ಸ್ ಮೂಲಕ ತಿಳಿಸಿದ್ರಿ ಯಾವಾಗ ಜಂಕ್ಷನ್ ವಿಡಿಯೋ ಮಾಡ್ತೀರಾ ಅಂತ. ಸೊ ಈ ಒಂದು ಕಾಮಗಾರಿ ಮುಗಿಯೋಕೆ 2028ರಲ್ಲಿ ಈ ಒಂದು ರೈಲು ಪ್ರತಿ ಊರಿಗೂ ತಲುಪ್ತದೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಆದಷ್ಟು ಬೇಗ ಈ ಒಂದು ಕಾಮಗಾರಿ ಆಗ್ಲಿ, ಈ ಕಡೆ ಭಾಗದ ಜನಗಳು ಈ ಒಂದು ರೈಲಲ್ಲಿ ಪ್ರಯಾಣ ಮಾಡ್ಲಿ ಅನ್ನೋದು ನಮಗೂ ಕೂಡ ಆಸೆ ಇರುವಂತದ್ದು. ತುಮಕೂರಿಂದ ಶಿರಾ, ಹಿರಿಯೂರು, ಚಿತ್ರದುರ್ಗ ಭಾಗದಲ್ಲಿ ಇನ್ನೆಷ್ಟೆಲ್ಲ ಜಂಕ್ಷನ್ಗಳು ನಿರ್ಮಾಣ ಆಗ್ತಿದ್ದಾವೆ, ಆ ಜಂಕ್ಷನ್ನ ಕಾಮಗಾರಿಗಳು ಎಷ್ಟೆಲ್ಲ ಮುಗ್ದಿದೆ ಅನ್ನೋದು ಮುಂದಿನ ವಿಡಿಯೋಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ, ನಮಗೆ ಎಂಕರೇಜ್ ಕೊಡಿ. ಇಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.